Night rounds of Chitradurga. Durga ಹಿಂಗೆ ಕಾಣುತ್ತೆ ನೋಡಿ ನೈಟ್ ಟೈಮಲ್ಲಿ. ದುರ್ಗ ನಮ್ಮ ಸ್ವರ್ಗ. ಈ ಮಹಾನಟಿಲಿ ಯಾರೋ ಇದಾರಲ್ಲ ಆ್ಯಕ್ಟರು, ಗಗನ. ಹ್ಞೂ, ಗಗನ ಇಲ್ಲಿ ಕಾಂಬಿನೇಷನ್. ದುರ್ಗ ನಮ್ಮ ಸ್ವರ್ಗ. ನೈಟ್ ವಿಷನ್ ಇಲ್ಲ ಇದು, ಬಟ್ ಇಲ್ಲೊಂದು ರಿವರ್ ಇದೆ. ಯಾವ್ದಣ್ಣ ಇದು ನದಿ? ಕೆರೆ. ಮಠ ಉಳ್ಕೊಳ್ಳೋರ್ಗೆ ಇಲ್ಲಿ ಬಂದವ್ರಿಗೆ ಉಚಿತವಾಗಿರುತ್ತೆ ಅಂತಿದ್ರು. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಬನ್ನಿ, ಕೇಳೋಣ. ಫ್ರೀ ಇದ್ರೆ ನಮಗೂ ಹೆಲ್ಪ್ ಆಗುತ್ತೆ, ಕೇಳಿ ನೋಡೋಣ. ಸರ್ ನಮಸ್ತೆ ಸರ್. Excuse me sir. ಇದು ಕಾರ್ ಪಾರ್ಕಿಂಗ್ ಈ ಕಡೆ ಹೋಗ್ಬೇಕು ಗೈಸ್. ಒಳಗಡೆ ಹೋಗಿ ಕೇಳಿ ಅಂತ ಹೇಳಿದ್ರು. ಸೊ ಒಳಗಡೆ ಹೋಗಿ ಕೇಳೋಣ. ಉಳ್ಕೊಳ್ಳೋಕ್ಕೆ ಒಂದು ವ್ಯವಸ್ಥೆ ಆದರೆ ಸಾಕೀಗ. muruga vana ಅಂತಿದೆ, ಅಲ್ಲಿ ಹೋಗಿ ನೋಡೋಣ ಏನಿದೆ ಅಂತ ಬೆಳಿಗ್ಗೆ. ಇಲ್ಲ ಬರೋಣ. ಸದ್ಯಕ್ಕೀಗ ಫ್ರೆಶ್ ಅಪ್ ಆಗಬೇಕು. ವಾಹನಕ್ಕೆ ಈ ಕಡೆ ಪ್ರವೇಶ ಇಲ್ಲ, ಎಂಟ್ರಿ ಇಲ್ಲ. ಚೆನ್ನಾಗಿದೆ ಇದು ಮಠ, ಮುಂದೆ ಎಲ್ಲ ಮೇಂಟೈನ್ ಚೆನ್ನಾಗಿ ಮಾಡಿದ್ದಾರೆ. ಸರ್ ಇದು ಸ್ಟೇಯಿಂಗ್ಗೆ ಯಾರ ಹತ್ರ ಕೇಳ್ಬೇಕು ಸರ್ ಉಳ್ಕೊಳ್ಳೋದಕ್ಕೆ?
ಹಾಂ, ನೀವು ಬಲಗಡೆ ಹೋಗಿ, ವಸತಿ ನಿಲಯ ಇದೆ.
ಬಲಗಡೆ. ಹಾಂ, thank you sir. ನಮಗೆ ಒಂದು ಸರಿ ಹೇಳ್ಕೊಟ್ಟಿದ್ದು, ನೀವೇನೇ ಚಿಕ್ಕ ಹೆಲ್ಪ್ ಕೇಳಿದ್ರು ಆವಾಗ ಒಂದು thank ಅಂತ ರೆಸ್ಪೆಕ್ಟ್ ಮಾಡ್ಬೇಕಂತ ಅವ್ರನ್ನ, ಅದಕ್ಕೋಸ್ಕರ ಅದೊಂಥರ ಒಳ್ಳೆ ಬಿಹೇವಿಯರ್ ಅಂತ, ಮ್ಯಾನರ್ಸ್. ಇತ್ತೀಚೆಗೆ ಅದು ಸ್ವಲ್ಪ ಕಡಿಮೆ ಆಗ್ತಾಯಿದೆ, ಬಟ್ ಅದು ಉಳಿಸ್ಕೋಬೇಕು ಅಂತ. ಇದು ಲೆಫ್ಟ್ ಸೈಡು, ಇದು ರೈಟ್ ಸೈಡ್. ಯಾವ ಕಡೆ ಕೇಳೋದು? ಲೇಡೀಸ್ ಸೆಕ್ಷನ್ ಅಂತ ಇದೆ. ಇಲ್ಲಿ ಯಾರಿದ್ದಾರೆ? ಇಲ್ಲಿ ಹೋಗ್ಬೇಕಂತೆ. ವಸತಿ ನಿಲಯ ಕಚೇರಿ ಅಂತಿದೆ, ಬನ್ನಿ ಹೋಗೋಣ. ಈ ವಿಡಿಯೋದಲ್ಲಿ ಒಂದು ವೇಳೆ ನನಗಿಲ್ಲಿ ಉಳ್ಕೊಳ್ಳೋಕ್ಕೆ ಫೆಸಿಲಿಟಿ ಸಿಕ್ಕುತ್ತೆ, ತುಂಬ ಜನಕ್ಕೆ ಇನ್ಫಾರ್ಮೇಷನ್ ಸಿಗುತ್ತೆ. ಒಂದಿನ ಎರಡು ದಿನಕ್ಕೋಸ್ಕರ ಅಥವಾ ಚಿತ್ರದುರ್ಗಕ್ಕೆ ಈ ಥರ ಟ್ರಿಪ್ ಬಂದವರು, ಟೂರ್ ಬಂದವರು ಈ ಥರ ಮಠದ ವ್ಯವಸ್ಥೆ ಇರುತ್ತೆ, ಉಳ್ಕೋಬೋದು ಅಂತ ಇದೊಂದು ವಿಡಿಯೋ ಇರುತ್ತೆ. ಸಾರ್ಥಕ ಸುವರ್ಣಸೌಧ, ಶಿವಮೂರ್ತಿ ಮುರುಘ ಶರಣರ ಸುವರ್ಣ ವಸತಿ ನಿಲಯ ಕಚೇರಿ. ಅಡ್ಮಿನ್ ಬ್ಲಾಕ್ ಎಲ್ಲಿರುತ್ತೆ? ಕೆಳಗಡೆ ಇದೆಯಾ? ಎಸ್, ಕೇಳಿ ನೋಡೋಣ ಅಲ್ಲಿ ಬನ್ನಿ. ಇಲ್ಲೇ ಹೋಗೋಣ, ಅಡ್ಮಿನ್ ಹತ್ರ ಕೇಳೋಣ.
ಕಾಮನ್ ಆದರೆ ಅವೇನು ಇರಲ್ಲ, ಜನ್ಕನೇ ಕೊಡ್ತೀವಿ, ಅಲ್ಲೇ ಕೇಳೋದು. ಕಾಮನ್ ಅಲ್ಲಿ ಇರೋದು ಬಾತ್ರೂಮ್ ಕಾಮನ್ ಇರುತ್ತೆ, ರೂಮೆಲ್ಲ ಈ ಕಡೆ.
ಅಮೌಂಟ್ ಕೊಡಬೇಕಾ?
ಹಾಂ ಸರ್.
ಎಷ್ಟು?
ಅಮೌಂಟ್ ಇದು ಸಿಂಗಲ್ ಒಬ್ಬರೇ ಇದ್ದರೆ, ಇದು ಅಟ್ಯಾಚ್ ಆದರೆ 400.
ಅಟ್ಯಾಚ್ 400?
ಕಾಮನ್ ಆದರೆ 100.
ಹೌದಾ?
100 ಸಪ್ರೇಟ್ ಬೇಕಂದ್ರೆ 200 ರೂಪಾಯಿ ಆಗುತ್ತೆ.
ಹಾಂ,
ಬೇರೆ ಯಾರಾದ್ರೂ ಜೊತೆ ಬಿಡಿಸ್ಕೊಳ್ಳೋದಾದ್ರೆ 100 ರುಪೀಸ್ ಆಗುತ್ತೆ.
ಹಾಂ.
ಅದೇ.
ನಿಮಗೆ ಸಪ್ರೇಟ್ ಒಂದು ರೂಮ್ ಇಲ್ಲ ಅಂದ್ರೆ ಹಾಲು 200 ರೂಪಾಯಿ ಆಗುತ್ತೆ.
ಹಾಂ,
ಇಲ್ಲ ಬೇರೆ ಯಾರಾದ್ರೂ ಬಂದ್ರೆ ಕಳ್ಸ್ಕೊಡಿ ಸರ್ ಅಂದ್ರೆ 200 100 ರುಪೀಸ್ ಆಗುತ್ತೆ.
ಹಾಲಲ್ಲಾದರೆ 100 ರೂಪಾಯಿ ಇರುತ್ತೆ ಸರ್.
ಬಟ್ ನಿಮ್ ಜೊತೆಗೆ ಯಾರಾದ್ರೂ ಒಬ್ರು ಬರ್ತಾರೆ.
ಹಾಲಲ್ಲಿ.
ಸಪ್ರೇಟ್ ಇರಲ್ಲ ಸರ್. ಹಾಲ್ ಅಂದ್ರೆ ರೂಮ್ ಇರುತ್ತೆ, ರೂಮ್ ಇರುತ್ತೆ.
ಹಾಂ, ರೂಮ್ ಅಂದರೆ ಇನ್ನೊಬ್ರು ಹಾಕ್ತೀರಾ, 100 ರೂಪಾಯಿನೇ ಬೀಳುತ್ತೆ.
ಹೌದು ಹೌದು. ಯಾರಾದ್ರೂ ಬಂದ್ರೆ ಕಳಿಸ್ಕೊಡ್ತೀವಿ ಜೊತೆಗೆ, ಅವ್ರಿಗೆ 100 ರುಪೀಸ್ ಚಾರ್ಜ್ ಆಗುತ್ತೆ.
ಹಾಂ ಹಾಂ ಹಾಂ, ಓಕೆ ಸರ್. ನನಗೆ ಯಾರು ಅಲ್ಲಿ ಫ್ರೀ ಇರುತ್ತೆ ಹೋಗಿ ಅಂತ ಹೇಳಿದ್ರು ಹಂಗೆ.
ಫ್ರೀ ಇಲ್ಲ. ಫುಲ್ ಒಳಗಿಟ್ರೇನಾ? ಗದಿ ಮುಂದಿಟ್ರೆ ಒಳಗಿಟ್ರೆ
ಅದು ಯೂಟ್ಯೂಬ್ ಮಾಡ್ಕೊಳ್ತಾ ಇದ್ದೆ, ಬೇರೆಯವ್ರಿಗೆ ಇನ್ಫಾರ್ಮೇಷನ್ ಸಿಕ್ತಂಗೆ ಆಗುತ್ತೆ ಅಂತ.
ಹೇಳಿ.
ಯೂಟ್ಯೂಬ್ ಮಾಡ್ಕೊಳ್ತಾ ಇದ್ದೆ, ಫ್ರೀ ಇತ್ತು ಅಂತ ಹೇಳ್ತಿದ್ನಲ್ಲ, ಬೇರೆಯವ್ರಿಗೆ ಅದು ಫೇಕ್ ಇನ್ಫಾರ್ಮೇಷನ್ ಹೋಗ್ಬಾರ್ದಲ್ಲ, ಅದಕ್ಕೆ ಕಟ್ ಮಾಡಿ ಸರ್.
ಇಲ್ಲ ಇಲ್ಲ, ಮೇಂಟೆನೆನ್ಸ್ ಚಾರ್ಜಸ್ ಅಂತ
ಹಾಂ, okay sir, okay sir, okay sir. ಅದು ಪೇ
ಕರೆಂಟ್ ಬಿಲ್ಲು, ನೀರಿನ ಬಿಲ್ಲು ಇರುತ್ತೆ, ನೀರಿನ ಬಿಲ್ ಸ್ವಲ್ಪ ಮೇಂಟೆನೆನ್ಸ್ ಚಾರ್ಜಸ್ ಆಧಾರ್ ಕಾರ್ಡ್
ಮಾಡ್ತೀನಿ ಸರ್. ಅದು ಏನು ಬೇಕು ಡಾಕ್ಯುಮೆಂಟ್ ಏನಾದ್ರು ಹೇಳ್ಬೇಕು? ನಂಬರ್ ಹೇಳು ಸಾಕಾ?
ಕೊಡಿ ಕೊಡಿ, ಇಲ್ಲ ಅಂದ್ರೆ ನಾವು ತೊಂದರೆ ಇಲ್ಲ.
ಹಾಂ, ನಂಬರ್ ಹೇಳಿ, ಕಾಪಿ ತೋರಿಸಲ?
ಇದ್ರೆ ಕೊಡಿ. ಗೇಮ್ ಮಾಡ್ಕೊಂಡ್ ಕುಂದ್ರತ್ತಲ್ಲ. ನೋಡಪ್ಪ. ನೀವು ಕೊಟ್ಟರೆ ಬೆಳಿಗ್ಗೆ ವಾಪಸ್ ಕೊಡ್ತೀಯಾ? ಹೆಂಗ? 200 ಕೊಡಿ, 100 ನಿಮಗೆ ಬೆಳಿಗ್ಗೆ ವಾಪಸ್ ಆಗುತ್ತಾ?
ಹೌದಾ, ಓಕೆ ಸರ್.
ಚೇಂಜ್ ಇಲ್ವಾ?
ಹ್ಞೂ, ನಾಳೆ ಓಡಾಡೋಕ್ಕೆ ಸ್ವಲ್ಪ ಚೇಂಜ್ ಆದರೆ ನನಗೆ ಸರ್.
ಚೇಂಜ್ ಇಲ್ವಾ? ಹೌದಾ?
ಇವ್ರು ಬಿಲ್ ತಗೊಂಡು
ಇಲ್ಲ, ಚೆಕ್ ಮಾಡಿ. ಟಿಕೆಟ್ ಕೌಂಟರ್ ಪ್ರವೀಣ್ ಟಿಕೆಟ್ ಕೌಂಟ್ರಲ್ಲಿ ಹೋಗಿ ಒಂದು 2000 ರೂಪಾಯಿದು ಚೇಂಜ್ ಇಸ್ಕೊಂಡು
ಪಾರ್ಕ್ ಟಿಕೆಟ್ ಮಾಡು.
ಲಾಸ್ಟ್ ಟಿಕೆಟ್ ಕೌಂಟರ್ ಪ್ರವೀಣ್ ಇರ್ತಾನೆ ನೋಡು ಅಲ್ಲಿ. ಇಲ್ಲಾಂದ್ರೆ ಕ್ಯಾಂಟೀನ್ ತಿಪ್ಪಣ್ಣ ಹತ್ರ ಇಸ್ಕೊಂಬ. ಅಂದ್ರೆ ಕೋಟೆಗೆ ಹೋಗಿ ಬಂದ್ರ?
ಹಾಂ, ಎಸ್ ಸರ್. ಸೊ ಗಾಯ್ಸ್, ಯಾರ್ಯಾರು ಮುರುಘಾ ಮಠ ಅಂತ ಬರ್ಬೋದು. ಇಲ್ಲಿ ಒಂದು ರೂಮ್ ಶೇರಿಂಗ್ ಇರುತ್ತೆ ನೋಡಿ. ಇಲ್ಲಿ ಕೆಳಗಡೆನೂ ಕೂಡ ರೂಮ್ಗಳಿದ್ದಾವೆ. ಇಲ್ಲೆಲ್ಲ ರೂಮ್ಗಳೇ ಮೇಲ್ಗಡೆ ಕೊಟ್ಟಿದ್ದಾರೆ. ಬನ್ನಿ ಮೇಲ್ಗಡೆ ಹೋಗೋಣ. 8 ಅಂತೆ. ಯಾರೋ ಫ್ರೀ ಅಂತ ಹೇಳಿದ್ರಲ್ಲ ಉಚಿತವಾಗಿ, ಉಚಿತ ಇಲ್ಲ ಇದು. ನೀವೇನಾದ್ರು ಒಬ್ಬರೇ ಇರ್ತೀವಿ ಅಂದರೆ 200 ಇದು ಮಾಡ್ತಾರೆ, ಅಥವಾ 100 ರುಪಿ ಫೀಸ್ ಆಗುತ್ತೆ ಒಬ್ಬರೇ ಅಂದರೆ. ಸೊ ನೆಕ್ಸ್ಟ್ ಟೈಮ್ ಯಾರಾದರೂ ಬರೋರಿದ್ದರೆ ಇಲ್ಲಿ ಅಫೋರ್ಡಬಲ್ ಪ್ರೈಸ್ ಅಲ್ವಾ, 100 ರೂಪಾಯಿಗೆ ಸ್ಟೇಯಿಂಗ್ ಇದೆ ಅಂದರೆ ಯೂಸ್ ಆಗುತ್ತೆ. ಬೇರೆ ಕಡೆ ಗೊತ್ತಿಲ್ಲ ಎಷ್ಟಿರ್ಬೋದು ಅಂತ. ಇದೊಂದು ಯೂಸ್ಫುಲ್ ಆಗುತ್ತೆ, ಫ್ರೀ ಇಲ್ಲದೆ ಇದ್ದರು ಇದಾಗಿದೆ. ನಮ್ಮದು F8 ಅನಿಸುತ್ತೆ. ಎಸ್, ಇದೇ ರೂಮ್ ಅನ್ಕೊಳ್ತೀನಿ. ಯಾರು ನನ್ನ ಹೆಸರು ಕರೆದ ಪ್ರಸಾದ್ ಅನ್ನಂಗೆ ಆಯಿತು. ಇದು 8, ಇಲ್ಲೇ ಉಳ್ಕೊಳ್ಳೋಣ. ಹಿಂಗಿದೆ ಓಪನ್ ಮಾಡಿದ್ರೆ ಗಾಯ್ಸ್. ಸ್ವಿಚ್ಚಲ್ಲಿದ್ದರೆ ಇಲ್ಲಿದೆ ಏನೋ ಇದಲ್ಲ. ಎಸ್, ಇದು ಸ್ವಿಚ್.
ಮಧ್ಯದಷ್ಟೇ ಸ್ವಿಚ್ಚು. ಇದು ಫ್ಯಾನ್, ಫ್ಯಾನ್ ಸುತ್ತುತ್ತೆ ಗಾಯ್ಸ್. ಇದು ರೂಮ್ ಹಿಂಗಿದೆ ನೋಡಿ ಕಂಡೀಷನ್. ಇಬ್ಬರು ಸ್ಟೇ ಆಗೋದು. ಓಹೋ, ಬೆಡ್ ಅಂತೂ ಹೇಳೋದೇ ಬೇಕಿಲ್ಲ, ಹಂಗೈತೆ. ಹಿಂಗಿತ್ತು ಹೆಂಗಾಗಿದೆ. ಅಂದರೆ ಈಗ ಇತ್ತೀಚೆಗೆ ಸ್ಟಾರ್ಟ್ ಮಾಡಿದ್ದು.
ಅಣ್ಣ, ಎಷ್ಟು ಫಾಲೋವರು? 1.5K. 1K ಆಯ್ತು ಆಗಲೇ.
ಇದು ಯೂಟ್ಯೂಬಲ್ಲಿ ಆಗಬೇಕು ಅಂದರೆ ಕಷ್ಟ. ಯೂಟ್ಯೂಬಲ್ಲಿ ಈಗ 150 ಇದ್ದಾರೆ ಈಗ ಅಷ್ಟೇ. ನೆಕ್ಸ್ಟ್ ಅದಲ್ಲಿ
ಇನ್ಸ್ಟಾಗ್ರಾಮಲ್ಲಿ ಬೇಗ.
ಇನ್ಸ್ಟಾದಲ್ಲಿ ಜಸ್ಟ್ ಸ್ಟಾರ್ಟ್ ಮಾಡಿ ಇತ್ತೀಚೆಗೆ ನಾನು ಜಾಸ್ತಿ ಯಾಕೆ ಸ್ಟಾರ್ಟ್ ಮಾಡಿದೆ, ಆಲ್ರೆಡಿ 2.2 ಆಯಿತು ನೋಡಿ. ವೈರಲ್ ಆಗೋ ಒಂದು 4 ಈಗ ಸದ್ಯಕ್ಕೆ ಮೊಬೈಲಲ್ಲೇ ಮಾಡ್ತಾ ಇದ್ದೀನಿ.
ಕ್ಯಾಮ್ರಾ ಯಾವ್ದಿದೆ?
ಸಾದ ಹಾಲು ಚೆನ್ನಾಗಿದೆ ಅಲ್ಲಿ ನೋಡಿ ಗಾಯ್ಸ್. ಊಟ ಬರ್ತಾ ಇದೆ. ಪ್ರಸಾದ ದಾಸೋಹ ವ್ಯವಸ್ಥೆ, ತಟ್ಟೆ ವಿತ್ ಪ್ಲೇಟು, ಅನ್ನ ಸಾಂಬಾರು, ನೀರು ಚೆನ್ನಾಗಿರುತ್ತೆ ಅಲ್ಲ. ಅನ್ನ ದಾಸೋಹ ಇನ್ನೊಂದು ಸ್ವಲ್ಪ ಕೊಡಿ ಸರ್. ಹಾಂ, ಸಾಂಬಾರು ಬರ್ತದೆ, ನೀರು, ಪ್ರಸಾದ ತಿನ್ನೋಣ. ಹಾಸ್ಟೆಲ್ ಸೈಲೆಂಟಾಗಿದೆ, ಬಟ್ ಬೇಜಾರೇನು ಅಂದರೆ ವಾಶ್ರೂಮ್ ಚೆನ್ನಾಗಿದೆ. ಬೆಡ್ಶೀಟ್ ಇಸ್ಕೊಂಡು ರೂಮ್ ಆದಮೇಲೆ ಅಲ್ಲಿಗೆ ಏನಿರಲ್ಲ, ಅಲ್ಲಿ ಬೆಡ್ಡು ಮತ್ತು ದಿಂಬ ಅಷ್ಟೇ ಇರುತ್ತೆ ಗಾಯ್ಸ್. ಜಮ್ಕಾನ ನಾವೇ ಕೇಳ್ಕೊಯ್ಸ್ಕೋಬೇಕು, ಯಾಕಂದರೆ ನೀವೇ ತಾನೇ ರೂಮ್ ಮಾಡಿರೋದು, ಅದಕ್ಕೆ ರೂಮ್ ಮಾಡಿರೋನೇ ಕೇಳ್ಕೊಯ್ಸ್ಕೋಬೇಕು. ನಿಂಗೆ ಬೇಡ ಅಂದ್ಕೊಂಡಿರ್ತಾರೆ, ನೀನೇ ತಂದಿದ್ಯಾ ಅನ್ಕೊಳ್ತಾರೆ. ನೀವು ಕೇಳೋರು ಮಾತ್ರ ಕೊಡ್ತಾರೆ, ಅದಕ್ಕೆ ಕೇಳಿ ಇಸ್ಕೊಳ್ಳಿ. ಓಕೆ, ಪರವಾಗಿಲ್ಲ, ತೊಗೊಂಡೋಣ. ನಿಮ್ಗೆ ಯಾವಾಗಲೇ ನಾನು ವಾಶ್ರೂಮ್ ತೋರಿಸ್ಲಿಲ್ಲಲ್ಲ, ವಾಶ್ರೂಮ್ ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ. ವಾಶ್ರೂಮ್ದೊಂದು ಚೆನ್ನಾಗಿಲ್ಲ ಇಲ್ಲಿ ಅಷ್ಟೇ. ವಾಶ್ರೂಮ್ದೊಂದಾಗಿದ್ದರೆ it's good. ಇಬ್ಬರು ಬಂದರೂ ಸಫಿಷಿಯೆಂಟಾಗಿರ್ಬೋದು. ನಾನು ಒಬ್ಬನೇ ಬಂದಿದ್ದಲ್ಲ, ಸೊ ಹೆಂಗಿದೆ ಅಂತ ಒಂದು ಐಡಿಯಾ ಬಂದಿರುತ್ತೆ ನಿಮಗೆ. ಇಲ್ಲೇ ಫ್ಯಾಮಿಲಿ ಇರೋದು. ನಾನು ವೀಡಿಯೋ ಮಾಡ್ತಾ ಇರಬೇಕಾದ್ರೆ ಒಬ್ಬ ಹುಡುಗ ಪರಿಚಯ ಆಗಿದ್ದಾನೆ ಅಂತೇಳಿ ನಾನು ಅವನಿಲ್ಲೇ ಇರೋದು. ಹೋಗು. ಇದು ವಾಶ್ರೂಮ್. ವಾಶ್ರೂಮ್ ನೋಡಿ, ಅಷ್ಟಕ್ಕಷ್ಟೇ ವಾಶ್ರೂಮ್ ಇರೋದು ನೋಡಿ ಗಾಯ್ಸ್. ವಾಶ್ರೂಮ್ ಒಂದು ಚೆನ್ನಾಗಿಲ್ಲ, it's not good. Washroom ಅಷ್ಟಕ್ಕಷ್ಟೇ, ಮೇಂಟೆನೆನ್ಸು ಸರಿ ಇಲ್ಲ. ತೋರಿಸ್ಬೇಕಂತ ವಾಶ್ರೂಮ್ ಒಂದು ಮೇಂಟೆನೆನ್ಸ್ ಒಂದು ಇಟ್ಬಿಟ್ಟಿರೋ ಸ್ಟೈಲ್ ಇರುತ್ತೆ. ಎಲ್ಲ ನೋಡೋದು ಒಂಥರ ಹೈಜಿನಿಕ್ ನೋಡ್ತೀವಲ್ಲ, ವಾಶ್ರೂಮ್ದು ಏನಾದರೂ ಹೈಜಿನಿಕ್ ಇಲ್ಲ ಅಂತ ಇದಾದರೆ ಕಷ್ಟ.
ವಾಶ್ರೂಮ್ ಹೈಜೀನ್ ಮೇಂಟೈನ್ ಮಾಡಬೇಕು. ಮಠದಲ್ಲಿ ಊಟ ನೋಡಿದ್ರಲ್ಲ ಅವಾಗ, ಅನ್ನ ಸಾಂಬಾರು ಮತ್ತು ಮಜ್ಜಿಗೆ ಅಷ್ಟಿದೆ. ಸೊ ಅದೇ ಹೇಳೋದು, ಥರ ರೀಸನಬಲ್ ಪ್ರೈಸ್ಗೆ 100 ರುಪಿಗೆ ಒಂದು ರೂಮ್ ಇರುತ್ತೆ, ಸಫಿಷಿಯೆಂಟ್ ನಿದ್ದೆ ಮಾಡ್ಬೋದು. ಲಗೇಜ್ ಇಟ್ಕೊಳ್ಳೋಕ್ಕೆ ಫ್ಯಾಮಿಲಿ ಜೊತೆ ಬಂದರು, ಬ್ಯಾಚುಲರ್ಸ್ ಬಂದರು ಹೆಲ್ಪ್ ಆಗುತ್ತೆ. ಅದಕ್ಕೆ ಇದು ಗುಡ್. ನೋಡಿ ಇಲ್ಲಿ ಒಬ್ರು ಒಳಗಡೆ ಮಲಗಿದ್ದಾರೆ. ರೂಮೇನೋ ವಿಶಾಲವಾಗಿದೆ ಗಾಯ್ಸ್, ನೋಡಿ ಪ್ರೀಷಿಯಸ್ ಆಗಿದೆ. 100 ರುಪಿ ರೂಮು, ಇನ್ನೊಬ್ಬ ಬಂದರು 200 ಆಗುತ್ತೆ. ನೀವು 4 ಜನ 5 ಜನ ಎಷ್ಟೇ ಬಂದರು ಅಷ್ಟೇ. ಇನ್ನು ಎಷ್ಟೋ ಬೆಡ್ಡು ಜಮ್ಕಾನ ಇದು ಇಸ್ಕೊಂಡ್ರು. ಅವ್ರು ಹೇಳಿದ್ರಲ್ಲ, ಅವ್ರ ಫ್ಯಾಮಿಲಿ 8 ಜನ 9 ಜನ ಇದ್ದಾರೆ, 600 ರೂಪಾಯಿ ಇಸ್ಕೊಂಡ್ರಂತೆ. ಸೊ ಇದೊಂದು ಜಮ್ಕಾನ ಕೊಟ್ಟಿದ್ದಾರೆ, ಇದೊಂದು ಬೆಡ್ಡು. ಇಲ್ಲೇ ಹಾಸ್ಬಿಟ್ಟು ಮಲಗ್ಬಿಡೋಣ ಗೈಸ್, ಬೆಳಿಗ್ಗೆ ಸಿಗೋಣ. Bye. Welcome back to my YouTube channel. ಇವತ್ತು ಎದ್ದು ರೆಡಿಯಾಗಿದ್ದೀನಿ ನೋಡಿ. ಈಗ ಹೋಗಿ ಇದು ಕೊಟ್ಟು ಚೆಕ್ಔಟ್ ಆಗಿ ಹೋಗೋಣ. ಜಮ್ಕಾನ ಕೊಟ್ಬಿಟ್ಟು ಎಷ್ಟು ತೊಗೊಳ್ತಾರೆ 100 ವಾಪಸ್ ತೊಗೊಳ್ಳೋಣ, ಕ್ಯಾಶ್ ಇಟ್ಕೊಂಡಿರಲ್ಲ ಅದು. ಸೊ ಬನ್ನಿ ಹೋಗೋಣ. ಈ ಥರ ಅಡ್ವೆಂಚರ್ ಇದೆ, ಫಸ್ಟ್ ಟೈಮ್ ಈ ಥರ ಸ್ಟೇಯಿಂಗ್ ಇದ್ದು ಮತ್ತೆ ಹೋಗ್ತಾ ಇರೋದು. ಸೊ ದುರ್ಗ ಅಲ್ವಾ, ಮತ್ತೆ ಯಾವಾಗ ಬರ್ತೀನೋ ಗೊತ್ತಿಲ್ಲ, ಒಂದು ವೀಲ್ ಹೋಗೋದಂಗೆ ಆಗಿರುತ್ತೆ. ಸೊ ಇದು ಕೊಟ್ಟು ಹೋಗೋಣ. ಇವತ್ತೊಂದು 2-3 ಪ್ಲೇಸ್ ಕವರ್ ಮಾಡಬೇಕು ಅಂತ ಇದೆ, ಅಲ್ಲಿ ಹೋಗೋಣ ಗೈಸ್. ಸುತ್ತಿ ಪಾಕಿಂಗ್ ಬ್ಲಾಕಿಂಗ್ ಇದೆ ಸರ್. ಚೆಕ್ಔಟ್ ಆಗ್ತಾ ಇದೆ. ಪ್ರಸಾದ್ KS ಅಷ್ಟೇ ಗೈಸ್. ಚೆಕ್ಔಟ್ ಪ್ರೋಸೆಸ್ಸು ಈಸಿ ಇದೆ. ಏನಿಲ್ಲ, ಅಲ್ಲಿರೋ ಜಮ್ಕನ ಕೀ ಅಷ್ಟೇ ಹ್ಯಾಂಡ್ ಓವರ್ ಮಾಡೋದು ಸಾಕು. ಬ್ಯಾಲೆನ್ಸ್ ಏನಿದೆ ಅಮೌಂಟ್ ಕೊಡ್ತಾರೆ ವಾಪಸ್ಸು. ಸೊ 100 ರೂಪಾಯಿ ಆಗುತ್ತೆ ಸ್ಟೇಯಿಂಗ್ಗೆ. ಇದು ಯೂಸ್ಫುಲ್ ಇನ್ಫಾರ್ಮೇಷನ್ನು. ನೆಕ್ಸ್ಟ್ ಯಾರು ಬಂದರೆ ಚಿತ್ರದುರ್ಗ ಈ ಥರ ಸ್ಟೇಯಿಂಗ್ ಆದರೆ ನೋಡಿ 100ಅಲ್ಲಿ ಇಲ್ಲಿ ಸ್ಟೇ ಆಗ್ಬೋದು, ಹೆಲ್ಪ್ ಆಗುತ್ತೆ ನಿಮಗೆ. ನೆಕ್ಸ್ಟ್ ಎಲ್ಲ ಬೆಂಗಳೂರಲ್ಲಿ ಈ ಥರ 100 ರೂಪಾಯಿ ಸ್ಟೇಯಿಂಗ್ ಇದ್ದಿದ್ರೆ ಎಷ್ಟು ಜನಕ್ಕೆ ಯೂಸ್ ಆಗಿರೋದು. ದುರ್ಗ ಅಲ್ವಾ, ಸೊ ಆ ಪ್ಲೇಸಿಗೆ ತಕ್ಕಂಗಿದೆ ರೀ. ಬಸವಣ್ಣನವರ ಕನಸು ಗೈಸ್, ಅನುಭವ ಮಂಟಪ ಇಲ್ಲಿದೆ. ಬೀದರಲ್ಲಿ ಅನುಭವ ಮಂಟಪ ಮಾಡಿದ್ದು ಬಸವಣ್ಣವರು. ಅದರ ಅಧ್ಯಕ್ಷತೆ ಯಾರು ವಹಿಸಿದ್ರು ಹೇಳಿ? ಶಿವಶರಣ ಅಲ್ಲಮ ಪ್ರಭು ಅವ್ರಿಗೆ ಅದು ಕೊಟ್ಟಿದ್ರು. ಶಿವಮೊಗ್ಗದಿಂದ ಉಡತಡಿಯಿಂದ ಅಕ್ಕ ಮಹಾದೇವಿಯವರು ಅವ್ರ ಗಂಡನಿಂದ ಹೊಡೆತ ತಿಂದು ಅದು ಕರಿ, ಅದು ಏನಂತಾರೆ ಅನ್ನೋದು ಕರಿದು ಒಂದು ರಕ್ತ ಬರುತ್ತಲ್ಲ ಅದನ್ನ ಹಾಕೋ ಹೋದ್ರು ಅಂತಾರೆ. ಕೆಲವೊಬ್ರು ಬಟ್ಟೆನೂ ಕಿತ್ಕೊಂಡಾಗ ತನ್ನ ದೇಹದ ಕೂದಲುಗಳನ್ನೇ ಮುಚ್ಕೊಂಡು ಒಂದು ದೇಹನೆಲ್ಲ ಕವರ್ ಮಾಡ್ಕೊಂಡು ಅಲ್ಲಿ ಅನುಭವ ಮಂಟಪವರೆಗೂ ಹೋಗಿದ್ದಾರೆ ಅಂತ. ನೆಕ್ಸ್ಟ್ ಅಲ್ಲಿ ಹೋದ್ಮೇಲೆ ಅಷ್ಟು ಸುಲಭವಾಗಿ ಅವ್ರನ್ನ ಸೇರಿಸ್ಕೊಂಡಿಲ್ಲ. ಅವ್ರಿಗೂ ಕೂಡ ಶಿವನ ಮೇಲೆ ಎಷ್ಟು ಭಕ್ತಿ ಇದೆ ಅನ್ನೋದ್ರ ಬಗ್ಗೆ ಎಲ್ಲ ಕೇಳಿದ್ದಾರೆ ಕ್ವಶನ್ಗಳನ್ನ ಅಲ್ಲಮ ಪ್ರಭು.
ಅದಕ್ಕೆಲ್ಲ ಆನ್ಸರ್ ಮಾಡಿದ್ಮೇಲೆ ಅವನ್ನ ಸೇರಿಸ್ಕೊಂಡಿದ್ದು. ಅಂದರೆ 12ನೇ ಶತಮಾನದಲ್ಲೇ ಒಬ್ಬರು ಕವಯಿತ್ರಿ ಉಟ್ಕೊಂಡಿದ್ರು. ಅದೇ ನೋಡಿ, ಆವಾಗ ಸ್ತ್ರೀ ಸಮಾನತೆ ಅಷ್ಟೊಂದು ಇರಲಿಲ್ಲ. ಆದರೂ ಅವರು ಕೆಲವೊಂದನ್ನು ಕಲಿತು ಅದನ್ನು ರಚನೆ ಮಾಡಿದ್ರಲ್ಲ ಕವಯಿತ್ರಿ. ಸೊ ಫಸ್ಟ್ ಕವಯಿತ್ರಿ ಕನ್ನಡದಲ್ಲಿ ಅವರೇ ಅಕ್ಕ ಮಹಾದೇವಿಯವರು. ಇದು 3000ದ ಸಣ್ಣ ಗುರುಪಾದ ಸ್ವಾಮಿಗಳು ಅಂತ ಮುರುಘರಾಘವೇಂದ್ರ ಪೀಠ ಅವ್ರದ್ದು ಗದ್ದಿಗೆ ಐತೆ. ಇದು ಅಕ್ಕ ಮಹಾದೇವಿ ವಿದ್ಯಾರ್ಥಿ ನಿಲಯ ಸ್ಟೂಡೆಂಟದು ಹಾಸ್ಟೆಲ್ ಇದೆ ಅಷ್ಟೇ, ಸ್ಟೂಡೆಂಟ್ ಹಾಸ್ಟೆಲ್ ಗೈಸ್. ಇವಾಗ ಚೆಕ್ಔಟ್ ಆಗಿದೆ. ಈ ಪ್ಲೇಸ್ದು ನಮ್ಗೆ ಇನ್ನೇನು ಫೋನ್ ಮಾಡ್ದಂಗಿಲ್ಲ ಇಲ್ಲಿ. ಸೊ ಬನ್ನಿ ಒಂದು ರೌಂಡ್ ನೋಡ್ಕೊಂಡು ಹಂಗೆ ಹೊರಟೋಗೋಣ. ಪಾರ್ಕಿಂಗ್ ಅಂತ ಹೇಳಿದ್ರು, ಅದು ಯಾವ ಥರ ಗೊತ್ತಿಲ್ಲ. ಶೇಕ್ ಆಗ್ತಾ ಇದೆ ಅದು ವಿಡಿಯೋ. ಇವಾಗ ಚೆಕ್ಔಟ್ ಆಗ್ತಾ ಇದ್ದೀನಿ. ಇಲ್ಲಿಂದ ಹೋಗ್ತಾ ಇದೆ ನೋಡಿ. ಈ ಕಡೆ ಬಂದರೆ ಇದು ಎಂಟ್ರೆನ್ಸ್ ಬಂದರೆ ಜಗದ್ಗುರು ರಾಜೇಂದ್ರ ಬೃಹನ್ ಮಠ ಅಂತ ಇದೆ. ಅದರ ರೈಟ್ ಸೈಡೇ ಅಲ್ಲಿ ಸ್ಟೇಯಿಂಗ್ಗೆ ಫೆಸಿಲಿಟೀಸ್ ಇದೆ.
ಸೊ ಅಲ್ಲಿ ಚೆಕ್ಔಟ್ ಆದಮೇಲೆ ಹೊರಗಡೆ ಬಂದೆ, muruga vana ನೋಡೋಣ ಅಂತಿದ್ದೆ.
ಎಕ್ಸಿಟ್ ಹೋಗಿ ಇದು 8 ಗಂಟೆಗೆ ಅಂತ ಓಪನ್ ಆಗೋದು ಅಲ್ಲಿ.
ಅಲ್ಲಿ ನಾನು 6:30ಗೆ ರೆಡಿ ಆಗಿದ್ದರಿಂದ 8 ಗಂಟೆಗೆ ಓಪನ್ ಇದ್ದಿದ್ದು. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡೋಕ್ಕಾಗಲ್ಲ, ಜೋಗಿಮಟ್ಟಿ ಬೇಗ ಓಪನ್ ಆಗುತ್ತೆ ಅಂತ ಹೇಳಿದ್ರಲ್ಲ, ಗೊತ್ತಿರಲಿಲ್ಲ. ಜೋಗಿಮಟ್ಟಿಗೆ ಹೋಗ್ಬಿಡೋಣ ಬೇಗ ಅಂದ್ಕೊಂಡೆ, ಬಟ್ ಅದು ಕ್ಲೋಸ್ ಇದ್ದಿದೆ ಅಂತ ಗೊತ್ತಿದ್ರೆ ಇದನ್ನು ವೆಯ್ಟ್ ಮಾಡ್ಕೊಂಡು ನೋಡ್ಕೋಬೋದಾಗಿತ್ತು. ಯಾಕಂದರೆ 9:30ಗೆ ನಮಗೆ ನಾನು ವನಕ್ಕೆ ಹೋಗಿದ್ದು, ಅದು ಆಡುಮಲ್ಲೇಶ್ವರ ಅಂತ ಮಿನಿ ಝೂ ಇತ್ತಲ್ಲ ಅಲ್ಲಿಗೆ, ಇದನ್ನು ನೋಡ್ಕೊ ಹೋಗ್ಬೋದಾಗಿತ್ತು. ಸೊ ನೋಡೋಕ್ಕಾಗಲಿಲ್ಲ. ಇದು ಎಂಟ್ರೆನ್ಸ್ ಫೀಸ್ 100 ರೂಪಾಯಿ ಇದೆ. ಸೊ ಯಾರಾದರೂ ಬಂದವ್ರು ನೆಕ್ಸ್ಟ್ ಟೈಮು ವಿಸಿಟ್ ಕೊಡಿ, ಚೆನ್ನಾಗಿದೆ ಅಂತೆ muruga vana. ಅಲ್ಲಿ ನಾನು ಕೂಡ ಫೋಟೋ ನೋಡಿದೆ ಗೂಗಲಲ್ಲಿ, ಚೆನ್ನಾಗಿದೆ ಮಾಡಿದ್ದಾರೆ, ಮಿನಿಯೇಚರ್ದೆಲ್ಲ ಕ್ರಿಯೇಟ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಟೈಮ್ ಬಂದವರು ಯಾರಾದರೂ ಇದ್ದರೆ ಹೋಗ್ಬೋದು, ಅದನ್ನು ಯೋಚನೆ ಮಾಡಿದೆ ನಾನು. ಸೊ ನೆಕ್ಸ್ಟ್ ಇಲ್ಲಿಂದ ಆಟೋ ಸಿಕ್ತು, ಆಟೋ ಹತ್ಕೊಂಡು ಡೈರೆಕ್ಟ್ ನಾವು muruga vana ಏನಿದೆ ಜೋಗಿಮಟ್ಟಿ ಅಲ್ಲಿ ಹೋಗೋಣ ಅಂತ ಹೋದ್ವಿ. ಈಗ ಫಾರೆಸ್ಟ್ ಫೈರ್ ಇದೆ, ಸಮ್ಮರ್ ಇರೋದ್ರಿಂದ ಬಿಡಲಿಲ್ಲ. ಅದು ಮುಗಿಸಿ ನೆಕ್ಸ್ಟು ಆಟೋ ಹತ್ಕೊಂಡು ಅಲ್ಲಿಂದ ಜೋಗಿಮಟ್ಟಿಗೆ ಹೋಗೋಣ ಅಂತ ರೂಟ್ ಮ್ಯಾಪ್ ಹಾಕ್ಕೊಂಡೆ. ಸೊ ಅಲ್ಲಿ ಇಳ್ಕೊಂಡಾಗ ಅಲ್ಲೊಂದು 7 ಕಿಲೋಮೀಟ್ರ್ ಇತ್ತು. ಅಲ್ಲಿ ಬಿಟ್ಟು ಆಟೋದಿಂದ ಹೋದ. ಆಗ ಯಾರೋ ಗಾಡಿ ಸಿಕ್ಕಿದ್ರು. ಸರ್ನ ಕೇಳಿದೆ ಈ ಥರ ಜೋಗಿಮಟ್ಟಿಗೆ ಹೋಗ್ಬೇಕು ಅಂತ. ನಾವು ಅಲ್ಲೇ ಡೈಲಿ ವಾಕಿಂಗ್ ಹೋಗೋದು, ಬನ್ನಿ ಹೋಗೋಣ ಅಂತ ಅಲ್ಲೇ ಬಿಡ್ತೀನಿ ಅಂತ ಹೇಳಿದ್ರು. ಚೆಕ್ ಪೋಸ್ಟ್ ಥರ ಇದೆ ಇದು. ಈಗ ಜೋಗಿಮಟ್ಟಿನ ಸಮ್ಮರ್ ಆಗಿರೋದ್ರಿಂದ ಬಿಡ್ತಾ ಇಲ್ಲ ರೀ, ನೀವೇನಿಗೆ ಬಂದ್ರಿ, ಬೇಕಾದ್ರೆ ಮಿನಿ ಝೂ ಇದೆ ಪಕ್ಕದಲ್ಲಿ ನೋಡ್ಕೊ ಹೋಗ್ರಿ ಅಂತ ಹೇಳಿದ್ರಿ. ಎಸ್ ಸರ್, ಸದ್ಯಕ್ಕೆ ಅಲ್ಲಾದರೂ ಬಿಟ್ಕೊಡಿ ಅಂತ ಕೇಳ್ಕೊಂಡೆ. ಅವರು ಡೈಲಿ ಬರ್ತಾರಂತೆ, ನೋಡ್ಕೊಳ್ಳಿ ನೀವೇ, 5ರಿಂದ 6 ಕಿಲೋಮೀಟ್ರ್ ಡೈಲಿ ಈ ಥರ ನಡೆದ್ರೆ ಬೆವರೆಲ್ಲ ಕಿತ್ಕೊಬರುತ್ತೆ, ಹೆಲ್ತಿಯಾಗಿರೋದಕ್ಕೆ ಇದೊಂದು ಬೆಸ್ಟ್ ಅಂತ ಅವ್ರು ಹೇಳಿದ್ರು. ತುಂಬ ಜನ ಕೋಟೆ ಹತ್ತಿ ಇಳಿತಾರೆ. ಇದು ಕೂಡ ಸಖತ್ತಾಗಿದೆ, ನೇಚರ್ ಮಧ್ಯೆ ಬೆಳಗ್ಗೆ ಈ ಥರ ಓಡಾಡಿದ್ರೆ ಅಷ್ಟು ದೂರಕ್ಕೆ. ನೋಡಿ ಇಲ್ಲಿ ಬಂದ್ವಿ, ಇದೇ ಚೆಕ್ ಪೋಸ್ಟ್ ಹತ್ರ. ಇಲ್ಲಿ ವೆಹಿಕಲ್ ಇದ್ರೆ ಮಾತ್ರ ಜೋಗಿಮಟ್ಟಿಗೆ ಹೋಗೋಕ್ಕೋದು, ವಾಕಿಂಗ್ ಹೋಗೋಕ್ಕಾಗಲ್ಲ, ಅದು ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ ಅಂತ ಹೇಳ್ತಾಯಿದ್ರು. ಸೊ ನೆಕ್ಸ್ಟ್ ಟೈಮ್ ಚಾನ್ಸ್ ಸಿಕ್ಕಿದ್ರೆ ಇಲ್ಲಿಗೆ ಬರಬೇಕು. ಜೋಗಿಮಟ್ಟಿ ಒಂದು ಮಿಸ್ ಮಾಡಿಕೊಂಡೆ, ಮತ್ತು ಮುರುಗ ವನ ಒಂದು ಮಿಸ್ ಆಗಿದೆ.
ಫಸ್ಟ್ ಟೈಮು ನವಿಲ್ನ ಇಷ್ಟು ಹತ್ರದಿಂದ ನೋಡ್ತಾ ಇರೋದು ಗೈಸ್.
ಆಮೇಲೆ ಸರ್ ಜೊತೆ ವಾಕಿಂಗ್ ಎಲ್ಲ ಮುಗಿಸ್ ಸರಿಯಾಗಿ ಬೆವರು ಇಳ್ದಿತ್ತು.
ಗೇಟ್ ಮೇಲೆ ಕೂತಿದೆ ನೋಡಿ, ಮಾಡ್ತೀನಿ
8:30 ಅನ್ಸುತ್ತೆ ನಾನು ಕೂತ್ಕೊಳ್ಳೋಕೆ, 1 ಅವರ್ ವೆಯ್ಟ್ ಮಾಡಿದ್ದೀನಿ. ಹಾಗೆ ನವಿಲು ಕಾಣ್ತಾಯಿತ್ತು, ನವಿಲು ನೋಡ್ತಾ ಇದ್ದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು.
ನೋಡಿ, ಸಖತ್ತಾಗಿ ಕಾಣ್ತಾ ಇದೆ. ದೊಡ್ಡ ನವಿಲಿಗೆ ಮಾತ್ರ ಆನೆ, ಚಿಕ್ಕ ಭಗವಂತ.
ಅಷ್ಟು ಹತ್ರದಿಂದ ನೋಡಿ ನವಿಲು ಬಂತು. ನನ್ನ ಹತ್ರ ಏನು ಬರಲ್ಲ, ಅದು ಗೊತ್ತಿರೋ ವಿಷಯ.
ಸಖತ್ತಾಗಿ ಕಾಣ್ತಾ ಇದೆ. ನಾನು 4ನೇ ಕ್ಲಾಸಲ್ಲೋ 5ನೇ ಕ್ಲಾಸಲ್ಲೋ ಇರಬೇಕಾದ್ರೆ ಒಂದು ಚಿಕ್ಕ ನೋಟ್ಬುಕ್ಕಲ್ಲಿ ಒಂದು ನವಿಲ್ದು ಚಿತ್ರ ಬಿಟ್ಟಿದ್ದೆ.
ನನಗೂ ಸ್ವಲ್ಪ ಭಯ ಆಯಿತು, ಎಲ್ಲಿ ಬಂದ್ಬಿಡುತ್ತೆ ಅಂತ. ಮಧ್ಯ ಮಧ್ಯೆ ಸೌಂಡ್ ಆಗ್ತಾಯಿತ್ತು, ಅದು ಬಳ್ಳಿ ಮುರಿಯೋದು ಈ ಥರ ಎಲ್ಲ. ಪ್ರಾಣಿ ಗೀಣಿ ಏನಾದ್ರು ಬಂದ್ಬಿಡ್ತಪ್ಪ ಅಂತ ಇದ್ದೆ.
ಅದಕ್ಕೆ ಬಣ್ಣ ಹಚ್ಚಿದ್ದೆ. ನನಗೆ ಫಸ್ಟ್ ಟೈಮ್ ನಾನು ಕೂಡ ಒಂದು ಪೇಂಟಿಂಗ್ ಬರಿಬೋದು ಅಂತ ಆಗಿತ್ತು.
ಸೊ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ. 9:30ಗೆ ಝೂ ಓಪನ್ ಆಗಿತ್ತು. ಸೊ ಝೂಗೆ ಹೋದೆ. ಅಲ್ಲಿ ಉಷ್ಟ್ರ ಪಕ್ಷಿ ಇತ್ತು, ದೊಡ್ಡ ಮೊಟ್ಟೆ ಇಡೋದು. ಹಂಗೆ ಸುಮಾರು ಪಕ್ಷಿಗಳಿತ್ತು. ಹಂಗೆ ಚಿರತೆ, ಹುಲಿ ಮತ್ತು ಚಿಂಟು, ಇದೆಲ್ಲ ಇವರೆಲ್ಲ ನೆಕ್ಸ್ಟ್ ಸಿಕ್ಕೋದೆ ಇಲ್ಲಿ ಮಿನಿ ಝೂ ಅಲ್ಲಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಇದೆಲ್ಲ ಅಪ್ಲೋಡ್ ಆಗಿರುತ್ತೆ.
ಹಾಂ, ಕರಡಿನೂ ನೋಡಿದೆ,
ಅವನ ವಾಯ್ಸ್ ಕೇಳಿ.
ಪಕ್ಷಿ.
ಪಕ್ಷಿ ಎಲ್ಲ ನೋಡಿದೆ,
ಡ್ಯಾನ್ಸಿ ರ್ಯಾಬಿಟ್ ಅದಾವೆ.
ರ್ಯಾಬಿಟ್ನು ನೋಡಿದೆ. ನಿನ್ಗೆ ಯಾವ್ದು ಇಷ್ಟ ಆಯ್ತು? ರ್ಯಾಬಿಟ್ ಇಷ್ಟನಾ?
ಹ್ಞೂ, ನಂಗೆ ರ್ಯಾಬಿಟ್ ಇಷ್ಟ.
ಹುಡುಗರು ನಿಮ್ಮ ಸ್ಕೂಲವ್ರು ಯಾರು ಇಲ್ವಾ ಇಲ್ಲಿ? ನಿಮ್ಮ ಸ್ಕೂಲ್ಗೆ ಸೇರಿಲ್ವಲ್ಲ ನೋಡಿ. ಯಾರಿಗ್ಯಾರು ಏನಾದ್ರು ಎಕ್ಸ್ಪ್ಲೇನ್ ಮಾಡ್ತೀಯಾ? ಅಲ್ಲಿ ಬರೋರ್ಗೆ ತುಂಬ ಜನ ಬರ್ತಾ ಇದ್ದಾರೆ. ಯಾರಾದರೂ ಡಿಜಿಟಲ್ ಪೇಮೆಂಟ್ ಬಂದರೂ ಕ್ಯಾಶ್ನೂ ಇಟ್ಟಿರಬೇಕು ಸೇಫ್ಟಿಗೆ.
ಕಾಡುಮಲ್ಲೇಶ್ವರಲ್ಲಿ ಮಿನಿ ಝೂ ಅಲ್ಲಿ ಕ್ಯಾಶ್ ಕೊಟ್ಟರು ಮಾತ್ರ ಟಿಕೆಟ್ ಕೊಡೋದು. ಅದೇ ನಾವು ಅಲ್ಲಿ ಹೋಗಿದ್ವಲ್ಲ ಕೋಟೆ, ಅಲ್ಲಿ ಆನ್ಲೈನ್ ಪೇಮೆಂಟ್ ಮಾಡಿ ಮಾತ್ರ ಒಳಗಡೆ ಬಿಡ್ತಾ ಇತ್ತು. ಹೆಂಗೆ ಆಪೋಸಿಟ್ ಇದೆ, ಕ್ಯಾಶು ಆನ್ಲೈನ್ ಪೇಮೆಂಟ್ ಎರಡೂ ಇದ್ರೂ ಮಾತ್ರ ಎಲ್ಲ ಕಡೆ ಎಂಟ್ರಿ ಚೆನ್ನಾಗಿ.
ಅವ್ರು ಹೋಗ್ಬಿಟ್ರೆ ನಮ್ಗೆ ಏನು ಕಾಣಲ್ಲ.
ಇದು ನಿಮಗೆ ಇದಾಗಬೇಕಂದ್ರೆ, ಮಜಾ ಬರ್ಬೇಕಂದ್ರೆ ಟಾರ್ಚ್ ಹಾಕೊಡ್ಬೇಕು, ಹುಡ್ಕೊಳ್ಬೇಕು.
ಟಾರ್ಚ್ ಇಲ್ಲ. ಹಾಂ, ಟಾರ್ಚ್ ಇಲ್ಲ, ಅದೇ ಬಿಡಿ. ಟಾರ್ಚ್ ಇಲ್ಲ, ಟಾರ್ಚ್ ಹಾಕಿನೂ ಏನು ಕಾಣಿಸ್ತಾ ಇಲ್ಲ ಇಲ್ಲಿ ಮುಂದೆ ಇರೋದೇ. ಇನ್ನು ಟಾರ್ಚ್ ಇಲ್ಲದೆ ಏನು ಹುಡುಕಕ್ಕಾಗುತ್ತೆ?
ಈ ತರ ಇರ್ಬೇಕು.
ನಾವೇ ಕಾಣ್ತಾ ಇಲ್ಲ ವಿತೌಟ್ ಟಾರ್ಚು.
ಅವಾಗ ಹುಡುಕ್ಬೇಕು.
ಯಪ್ಪ, ಹೆವಿ ಕತ್ಲೆ. ಟಾರ್ಚ್ ಇಲ್ಲ ಅಂದ್ರೆ ಏನು ಗೊತ್ತೇ ಆಗಲ್ಲ ತಾನೆ. ಇದೆ ನೋಡಿ, ಅವ್ರು ಏನಾದ್ರು ಟಾರ್ಚ್ ಇಲ್ಲದೆ, ಆಗಿನ ಕಾಲದಲ್ಲಿ ಟಾರ್ಚ್ ಇಲ್ಲ, ಬೆಳಕು ದೀಪದ ಬೆಳಕು ತರ್ಸ್ಕೊ ಬರ್ಬೇಕು.
ಇಂದ್ರವಳ್ಳಿ ಗುಹೆ ಯಾರು ಮಿಸ್ ಮಾಡ್ಕೋಬೇಡಿ, ಅದು ದುರ್ಗಕ್ಕೆ ಬಂದರೆ ಸಖತ್ತಾಗಿದೆ.
ಒಬ್ಬ ಹೆಂಗ್ ಟ್ರಾವೆಲ್ ಮಾಡಿ
ಇವ್ರು ಇದ್ದದಕ್ಕೆ ನಾವು ಒಳಗಡೆ ಹೋಗಿದ್ದೆ. ಹಂಗೆ ರಿಕ್ ಅವರು ಸಿಕ್ಕಿದ್ರು ಫಾರಿನರು, ಅವ್ರ ಜೊತೆ ಒಂದು 10 ನಿಮಿಷ ಮಾತಾಡಿದೆ, ಚೆನ್ನಾಗಿತ್ತು. ಇವರು ಬೇರೆ ಫಾರಿನರ್ಸು ಬಂದಿದ್ರು, ಇವರು ಕೂಡ ಕೆಳಗಡೆ ಹೋಗ್ತಾ ಇದ್ರು. ಅವರು ಕೂಡ ಫಸ್ಟ್ ಟೈಮ್ ಅಂತೆ. ಅಲ್ಲಿ ಕ್ಯೂರಿಯಸ್ ಆಗಿತ್ತು ನಿಜ, ಅಷ್ಟು ಕತ್ಲೆ ಇದೆ, ಈ ಟನಲ್ಲು ಕನೆಕ್ಟ್ ಮಾಡಿದೆ, ಎಲ್ಲ ಕನೆಕ್ಟ್ ಮಾಡಿದೆ ಅಂತಿರು. ಅದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಇದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ನಾನು ಜಾತ್ರೆ ನೋಡೋಣ ಅಂತ ಹೋಗಿದ್ದೆ.
ಒಳಗಡೆ ಹೋಗ್ಬೋದು ಅನ್ಸುತ್ತೆ, ನಾವು ಹೋಗ್ಬೋದು ಒಳಗಡೆ.
ಅಲ್ಲಿ ಟೈಮ್ ಇದ್ದಿದ್ದಕ್ಕೆ ಮ್ಯೂಸಿಯಮ್ಗೆ ಹೋಗಿದ್ದೆ. ಮ್ಯೂಸಿಯಮ್ಲಿ ಎಲ್ಲ ಚೆನ್ನಾಗಿ ಇಟ್ಟಿದ್ದಾರೆ, ರಾಜರದು ಇದನ್ನೆಲ್ಲ, ವಾಲ್ಮೀಕಿ ಅವರು ಎಲ್ಲನೂ ಎತ್ತಿಟ್ಟಿದ್ದಾರೆ. ಸೊ ಇದು ಜಾತ್ರೆ ಚೆನ್ನಾಗಿತ್ತು, ಏಕನಾಥೇಶ್ವರಿ ಟೆಂಪಲ್.